ಎಲ್ರಿಗೂ ನಮಸ್ಕಾರ. ನಾವು ಇವತ್ತು ಹೋತಿತ್ತು ಮುರುಡೇಶ್ವರ scuba ಡ್ರೈವಿಂಗ್ಗೆ. ಅಲ್ಲಿನ ಕತೆ ಅಂತ, ಅಲ್ಲಿನ ಎಕ್ಸ್ಪೀರಿಯನ್ಸ್ ಎಲ್ಲ ಹೆಂಗಿತ್ತು, ಎಷ್ಟು ಖರ್ಚಾಯ್ತು, ಇದೆಲ್ಲದನ್ನು ಇವತ್ತಿನ ವೀಡಿಯೋದಲ್ಲಿ ಹೇಳ್ತೆ. ಹಂಗಾರೆ ಶುರು ಮಾಡುವಲ್ಲ, ಬನ್ನಿ ಮತ್ತೆ. ನಾವು ಮುರುಡೇಶ್ವರ ಅಡ್ವೆಂಚರ್ಸ್ ಅನ್ನೋ ಒಂದು ಸ್ಕೂಬಾ ಸೆಂಟರಲ್ಲಿ ಬುಕ್ ಮಾಡಿದ್ದು. ಒಂದಿನ ಹಿಂದೆನೇ ಬುಕ್ ಮಾಡ್ಕ, ಎಂತಕ್ಕಂದ್ರೆ ಅವ್ರು ನಿಮಗೆ ಎಲ್ಲ ಎಕ್ವಿಪ್ಮೆಂಟ್ಸ್ನ ರೆಡಿ ಮಾಡ್ಕೊಳ್ಕಲ್ಲ, ಹಂಗಾಗಿ ಅವ್ರು ನಮಗೆ ಒಂಬತ್ತು ಗಂಟೆಗೆ ಶಾರ್ಪಾಗಿ ಕೇಳಿದ್ರು. ಎಂತಕ್ಕಂದ್ರೆ ಅವಾಗ ಟ್ರೈನಿಂಗ್ ಶುರು ಮಾಡ್ತಾರಂತೆ. ನಾವು ಹೋಗೋಷ್ಟರೊಳಗೆ ಒಂದು ಸೆಷನ್ ಮುಗ್ದಿತ್ತು. ನಾವು ಹೋದ ತಕ್ಷಣ ನಮಗೆ ಎಕ್ಸ್ಟ್ರಾ ಮಾಡ್ರು. ಬಟ್ ಒಂದು ಎಂತಂದರೆ ಅಲ್ಲಿ ಟ್ರೈನರ್ಸಿಗೆ ಯಾರಿಗೂ ಕನ್ನಡ ಬರ್ತಿಲ್ಲ, ಮಲಯಾಳಂ ಮತ್ತು ಇಂಗ್ಲೀಷ್. ಇಂಗ್ಲೀಷಲ್ಲಿ ಚಂದ ಮಾತಾಡ್ತಾರೆ, ಒಳ್ಳೆ ಮಾಡಿ ಹೇಳಿಕೊಡ್ತಾರೆ, ಅದು ಅರ್ಥ ಆಪಂಗೆ ಇರುತ್ತೆ. ಅವರಿಗೆ ಕನ್ನಡ ಬರ್ದಿದ್ದು ನಂಗೇನು ಸಮಸ್ಯೆ ಕಾಣಲಿಲ್ಲ. ಈ ಸ್ಕೂಬಾ ಬುಕ್ ಮಾಡೋ ಪ್ರೊಸೀಜರ್ ಹೆಂಗಂದರೆ, ನೀವು ಸೀದಾ ಗೂಗಲಿಗೆ ಹೋಗಿ ಮುರುಡೇಶ್ವರ ಸ್ಕೂಬಾ ಅಂತ ಸರ್ಚ್ ಮಾಡ್ರೆ ಅಲ್ಲಿ ಸುಮಾರು ಕಂಪ್ನಿ ಬತ್ತು. ಅದರಲ್ಲಿ ನಿಮ್ಗೆ ಯಾವ್ದು ಇಷ್ಟ ಆಯ್ತೋ ಅದನ್ನು ಕ್ಲಿಕ್ ಮಾಡ್ರೆ ಅವ್ರು ನಿಮ್ಮೊಟ್ಟಿಗೆ ವಾಟ್ಸಪ್ಪಲ್ಲೇ ಚಾಟ್ ಮಾಡ್ತಾರೆ. ವಾಟ್ಸಪ್ಪಲ್ಲೇ ಎಲ್ಲ ಕಮ್ಯುನಿಕೇಷನು ನಡೀತು. ಟ್ರೈನಿಂಗ್ ಎಲ್ಲ ಮುಗಿಸಿ ನಾವು ಸೀದಾ ನಮ್ಮ ಬೋಟ್ ಹತ್ರ ಹೋಯ್ತು. ಬುಕ್ ಮಾಡೋತ್ತಿಗೆ ನೀವು ನಿಮ್ಮ ಏಜ್ ಗ್ರೂಪು, ನಿಮ್ಮ ಡೀಟೇಲ್ಸ್ ಎಲ್ಲ ಅವ್ರಿಗೆ ಸರಿಯಾಗಿ ಹೇಳ್ಕ. ಹದಿಮೂರು ವರ್ಷದ ಕೆಳಗಿನ ಮಕ್ಕಳಿಗೆ ಸ್ಕೂಬಾ ಮಾಡೋಕ್ಕೆ ಚಾನ್ಸ್ ಇದ್ದಿಲ್ಲ. ಹಾಗೆ ಲಾಸ್ಟ್ ಒಂದ್ಸಲ ಆಚೆ ಈಚೆ ಎಲ್ಲ ಕಂಡ್ಕಂಡು ಬೋಟ್ ಹತ್ರ ಹೋಗಿ ಬೋಟ್ ಹತ್ತಿಯೇ ಬಿಟ್ಟೆ. ಇದೆಲ್ಲ ಕಾಣಿ ನಮ್ಮ ಎಕ್ವಿಪ್ಮೆಂಟ್ಸ್. ಅವರೆಲ್ಲ ಅದನ್ನೆಲ್ಲ ತುಂಬ ಚೆನ್ನಾಗಿ ಅರೇಂಜ್ ಮಾಡಿಟ್ಟಿದ್ರು. ಹಾಗೆ ಅವರೆಲ್ಲರೂ ತುಂಬ ರೆಸ್ಪಾನ್ಸಿಬಲ್ ಆಗಿ ನಡ್ಕೊಂತಿದ್ರು. ಈಗ ಖರ್ಚಿನ ವಿಷಯಕ್ಕೆ ಬಪ್ಪ. scuba driving ಅಂದರೆ ಸಮುದ್ರದ ಅಡಿ ಹೊಪ್ಗೆ ಒಬ್ಬರಿಗೆ ನಾಲ್ಕು ಸಾವಿರ ರೂಪಾಯಿ. ಮತ್ತು ಬೋಟ್ ರೈಡಿಂಗ್, ಬೋಟ್ ರೈಡಿಂಗ್ ಮತ್ತು ಸ್ನ್ಯಾಕಿಂಗ್ ಎರಡು ಸೇರಿ ಎರಡು ಸಾವಿರ ರೂಪಾಯಿ. ಅವ್ರು ಸ್ನ್ಯಾಕಿಂಗ್ ಮಾಡೋದಿಲ್ಲ, ಬರೀ ಬೋಟ್ ರೈಡಿಂಗ್ ಮಾಡ್ತೆ ಅಂದರೂ ಕೂಡ ಅದು ಎರಡು ಸಾವಿರ ರೂಪಾಯಿ ಒಳಗೆ ಬತ್ತು. ಹಾಗೆ scuba driving ಮಾಡುವವರು ಎಕ್ಸ್ಟ್ರಾ ಸ್ನ್ಯಾಕಿಂಗ್ ಮತ್ತು ಬೋಟ್ ರೈಡಿಂಗ್ಗೆ ಪೇ ಮಾಡೋದು ಬೇಡ, ಆ ನಾಲ್ಕು ಸಾವಿರ ರೂಪಾಯಿ ಒಳಗೆ ಎಲ್ಲ ಬತ್ತು. ಹಾಗೆ ಮುರುಡೇಶ್ವರದಿಂದ ನೇತ್ರಾಣಿಗೆ ಹೋಗಕ್ಕೆ ಟೋಟಲ್ ಒಂದೂವರೆ ಗಂಟೆ ತಾಗುತ್ತೆ. ಒಂದೂವರೆ ಗಂಟೆ ಬೋಟ ಕೂತ್ಕೊಂಡು ಎಂತ ಮಾಡೋದಂದೇಳಿ ಫೋಟೋ ಗಿಡ ತೆಕ್ಕಂತ ಪುಣಕ್ ಮಾಡ್ಕೊಂತ ಹೋಯ್ತು. ಇನ್ನು ನೇತ್ರಾಣಿ ದ್ವೀಪದ ಬಗ್ಗೆ ಹೇಳೋದಾದ್ರೆ, ಇದೊಂದು ಐತಿಹಾಸಿಕ ಹಿನ್ನೆಲೆ ಇಪ್ಪು ದ್ವೀಪ ಇತ್ತು. ಇದನ್ನು ಪಾರಿವಾಳ ದ್ವೀಪ, ಬಜರಂಗ ಬಲಿ ದ್ವೀಪ, ಹಾಗೆ ಹೃದಯ ದ್ವೀಪ ಅಂತ ಕರೀತಾರೆ. ನೀವು ನೇತ್ರಾಣಿನ ಮೇಲಿಂದ ಕಂಡ್ರೆ ಅದು ಅರಬಿನ್ ಸಮುದ್ರಕ್ಕೆ ಒಂದು ಹಾರ್ಟ್ ಶೇಪ್ ಥರ ತೋರುತ್ತೆ. ಈ ದ್ವೀಪದಲ್ಲಿ ಒಂದು ಬಜರಂಗಿ ಬಲಿ ದೇವಸ್ಥಾನ ಇತ್ತು. ಇಲ್ಲಿನ ಜನ ಅದನ್ನು ಹಾಗೆ ಕರೆದು ವರ್ಷಕ್ಕೊಂದ್ಸಲಿ ಸಾವಿರಾರು ಭಕ್ತರು ಬಂದು ಆ ದೇವಸ್ಥಾನಕ್ಕೆ ಪೂಜೆ ಮಾಡಿ ಹೋದ್ರು. ಇದ್ರ ಕತೆ ಅಂತ ಕೇಂದರೆ ನೀವು ರಾಮಾಯಣಕ್ಕೆ ಬರ್ತು. ರಾಮಾಯಣದಲ್ಲಿ ಲಕ್ಷ್ಮಣಂಗೆ ಸಂಜೀವಿನಿ ಅಗತ್ಯ ಇರುತ್ತೆ. ಆಗ ಲಂಕೆಯಿಂದ ಹಿಮಾಲಯಕ್ಕೆ ಹೊರಟ ಹನುಮಂತ ಆನ್ the way ಈ ದ್ವೀಪದಲ್ಲಿ ಲ್ಯಾಂಡ್ ಆಗಿ ಅಲ್ಲಿ ರಾಮನ ವಿಗ್ರಹವನ್ನು ಮಾಡಿ ಹಾಗೆ ವಿಶ್ರಾಂತಿ ತಗೊಂಡು ರಾಮಂಗೆ ಪೂಜೆ ಮಾಡಿ ಹಿಮಾಲಯದ ಕಡೆ ಹೋತಂಬ್ರು. ನಾನಿಲ್ಲಿ ಇಂಗ್ಲೀಷ್ ಯೂಸ್ ಮಾಡೋದು ಸುಮ್ಮನೆ ನನ್ನ ನರೇಶನ್ನ ನಿಮ್ಗೆ ಬೋರ್ ಹಾಕಂದೇಳಿ ಅಷ್ಟೇ, ನನಗೆ ಯಾರಿಗೂ ಬೇಜಾರು ಮಾಡುವ ಉದ್ದೇಶ ಇರಲಿಲ್ಲ ಆಯಿತಾ. ಹಾಗೆ ಇಲ್ಲಿ ಪ್ರತಿ ವರ್ಷ ಭಕ್ತರ ಮಾವಿನ ಹಣ್ಣನ್ನು ಹನುಮಂತಂಗೆ ನೈವೇದ್ಯ ಮಾಡ್ತಂಬ್ರು. ಅದೇ ಅಂತ ಕನ್ನಡಿ ಇದೇ ವಿಡಿಯೋದ ಮುಂದಿನ ಪಾರ್ಟಲ್ಲಿ ಹೇಳ್ತೆ. ಒಂದೂವರೆ ಗಂಟೆ ಬೋಟ್ ರೈಡ್ ಆದಮೇಲೆ ನಾವು ಸೀದಾ ದ್ವೀಪದ ಹತ್ರ ಬಂತು. ಅಲ್ಲಿ ಹೆಂಗಂದರೆ ಯಾರು ಫಸ್ಟ್ ಹೆಸರು ಕೊಟ್ಟಿರ್ತರೋ ಅವರನ್ನು ಫಸ್ಟ್ ಸ್ಕೂಬ ಕರ್ಕೊಂಡು ಹೋಗ್ತಾ ಬತ್ರು. ಅವ್ರ ಬಪ್ಪಂಗ ನಾವೆಂತ ಸುಮ್ಮನೆ ಕೂಕಂಬದಲ್ಲಿ ನಾವು ಸೀದಾ ಸ್ನಾಯಕಿಂಗ್ ಹೋಯ್ತು. ಅದು ಬೋಟ್ ಹತ್ತದ ಯಾರು ಬೇಕಾದ್ರೂ ಸ್ನಾಯಕಿಂಗ್ ಮಾಡ್ಲಕ್ಕೆ ಅದರಲ್ಲಿ ಅಂತ ದ್ವೀಪದಲ್ಲಿ ಅಂತಕಂದ್ರೆ ನಾವು ಎರಡು ಸಾವಿರ ರೂಪಾಯಿನ ಇದರಲ್ಲಿ ಇನ್ಕ್ಲೂಡ್ ಆಗಿ ಪೇ ಮಾಡಿರುತ್ತೆ. ಸೀದಾ ಸಮುದ್ರಕಾರ ಮೇಲೆ ಅಂತ ನೀವೇ ಹೇಳಿ, ಕಣ್ಣು ಮೂಗು ಬಾಯಿ ಎಲ್ಲದರೊಳಗೂ ಆ ಉಪ್ಪು ನೀರು ಹೊತ್ತು ಸ್ವಲ್ಪ ಊರು ಕೆಡಿತು.
ಚಿಲ್ಲಾಯಿ ಸಮುದ್ರದ ಮೇಲ್ಮೈನ ಎಂಜಾಯ್ ಮಾಡ್ತಿದ್ದು ನನಗೆ ನನ್ನ ಹೆಸರು ಬಂತ ನಾಳೆ ಗೊತ್ತಾಯ್ತು. ಆಮೇಲೆ ಸೀದಾ ಓಡಿ ಬಂದು ಸ್ಕೂಬಾ ಡ್ರೈವಿಂಗ್ಗೆ ರೆಡಿ ಆಗ್ತಿದ್ದೆ ಕಣಿ. ಹಾಗೆ ಆ ಬ್ಯಾಗನ್ನು ಸಿಲಿಂಡ್ರನ್ನ ಬೆನ್ನಿ ನೇತಾಯ್ಕೊಂಡು, ಹಾಂ ಆ ಸಿಲಿಂಡ್ರ್ ಒಳಗೆ ಆಕ್ಸಿಜನ್ನು ನೈಟ್ರೋಜನ್ ಅಂತ ಇರುತ್ತೆ, ಅವರು ಸರಿಯಾಗಿ ಹೇಳಿದ್ದೀರ, ಬಟ್ ನನಗೆ ನೆನಪೋಯ್ತು. ಬಟ್ ಒಂದಂತೂ ಸತ್ಯ, ನಿಮ್ಗೆ ಉಸಿರಾಡೋಕೆ ಎಂತ ಬೇಕೋ ಅದೆಲ್ಲದು ಅದ್ರೊಳಗೆ ಇರುತ್ತೆ ಕಣಿ. ಮತ್ತು ಕಣ್ಣಿಗೆ ಗ್ಲಾಸ್, ಬಾಯಿಗೆ ಆಕ್ಸಿಜನ್ ಮಾಸ್ಕ್, ಮತ್ತು ಎಲ್ಲದೂ ಅವ್ರು ಸರಿಯಾಗಿ ನಿಮ್ಗೆ ಹೇಳ್ತಾರೆ. ಬಟ್ ಒಂದಂತೂ ಹೌದು, ನಿಮ್ಗೆ ಎಂಥಾರು ಡೌಟ್ ಇದ್ದರೆ ಅವ್ರ ಹತ್ರನೇ ಸರಿಯಾಗಿ ಕೇಳಿ. ನಾನಂತೂ ನನ್ನ ದುಡ್ಡುಕ್ಕಿಂತ ಮುಂಚೆ ಒಂದು ಮೂರು ಸಲ ಅವ್ರನ್ನ ತಡೆದೆ. ಹೆದರಿಕೆ ಆಯ್ತು ಅನ್ನಲಿ ಅಲ್ಲ, ನನಗೆ ಕೆಲವು ಡೌಟ್ ಇತ್ತು, ಅದನ್ನೆಲ್ಲ ಅವ್ರ ಹತ್ರ ಕ್ಲಿಯರ್ ಮಾಡ್ಕಮ್ಮ ಅಂದಳಿ. ನೀವು ಕೆಳಗೆ ಹೋಗ್ತಿದ್ದಂಗೆ ನಿಮ್ಗೆ ಕಿವಿ ಸ್ವಲ್ಪ ಜಾಸ್ತಿ ನೋವು ಶುರುವಾಯ್ತು. ಎಂತಕ್ಕಂದರೆ ನಾವು ಕೆಳಗೆ ಹೋಗ್ತಾ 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 ಪ್ರೆಷರ್ ಕಮ್ಮಿ ಆಯ್ತು. ಹಂಗಾಗಿ ಇನ್ನು ಶಿವ ಅಂತ ಹಾರಿಯೇ ಬಿಟ್ಟೆ ಕಣಿ. ಹೋಗ್ತಾ ಉಲ್ಟ ಏನೋ ಬಿದ್ದೆ, ಉಲ್ಟ ನಾನು ಬಿದ್ದದಲ್ಲ, ಆ ಸಿಲಿಂಡ್ರ್ ಕೆ ಜಿ ಹನ್ನೊಂದು ಕೆ ಜಿ ಇದ್ದಿತ್ತು, ಹಂಗಾಗಿ ಉಲ್ಟ ಬೀಳ್ಕಾಯ್ತು. ಆಮೇಲೆ ಎದ್ಕೊಂಡು ಸ್ವಲ್ಪ ಸುಧಾರಿಸ್ಕೊಂಡು ಸೀದಾ ನಾವು ಕೆಳಗೆ ಹೋಯ್ತು ಕಣಿ. ಮತ್ತೆ ಅಂತಂದರೆ ನಿಮ್ಮ ನಾಲ್ಕು ಸಾವಿರ ರೂಪಾಯಿ ಪ್ಯಾಕೇಜಲ್ಲಿ ಸಮುದ್ರದ ಒಳಗಿನ ಫೋಟೋ ವೀಡಿಯೋಸ್ ಎಲ್ಲ ಅವರೇ ತೆಕ್ಕೊಡ್ತಾರೆ. ನಿಮ್ಮ ಹತ್ರ ಕ್ಯಾಮ್ರಾ ಇದ್ದರೆ ನೀವು ತಗೊಂಡಲ್ಲ, ಅದರಲ್ಲಿ ಎಂತ ಇಲ್ಲ, ಅದನ್ನು ಅವ್ರು ತೆಕ್ಕೊಡ್ತಾರೆ. ನಾ ಎಂತ ಕಲ್ಲೇ ಪದೇ ಪದೇ ಮೂಗನ್ನು ಒತ್ತಿ ಹಿಡಿತಿದ್ದೆ ಅಂದರೆ ನನಗೆ ಕಿವಿ ನೋಯ್ತಿತ್ತು. ಕಿವಿ ನೋವಾರ ಎಂತ ಮಾಡ್ಕೊಂಡಲ್ಲಿಯೋ ಅವ್ರು ಹೇಳಿದ್ದರು, ಮೂಗನ್ನು ಗಟ್ಟಿ ಒತ್ತಿ ಹಿಡ್ಕೊಂಡು ಕಿವಿಗೆ ಗಾಳಿ ಬಿಟ್ಟರೆ ನೋವೆಲ್ಲ ಹೊತ್ತು. ನಾನು ಸೇಮ್ ಅದನ್ನೇ ಮಾಡಿದೆ, ಆಮೇಲೆ ನೋವೆಲ್ಲ ಹೋಯ್ತು. ಮತ್ತೆಂತಂದರೆ ಜೀವನದಲ್ಲೇ ಒಂದೇ ಒಂದು ಸಲ ಯಾರು ಎಕ್ಸ್ಪೀರಿಯನ್ಸ್ ಮಾಡ್ಕೋದು ವಿಷಯ ಅಂತಂದರೆ ಅದು scuba driving. ನಿಮಗೆ ನೆನಪಿದ್ರೆ ಹಿಂದೆಗೊಂದು ಮೂವಿ ಬಂದಿತ್ತು, ಜಿಂದಗಿ ನಾ ಮಿಲೇಗಾ ದುಬಾರ ಅಂದೇಳಿ. ಅದರಲ್ಲಿ ಇದ್ದಿದ್ದೆಲ್ಲ ಕಣ್ಕಂಡು ನನಗೂ ಅಲ್ಲಿ ಹೋಯ್ಕನಲ್ಲಿ ಜೋರು ಆಸೆ ಇತ್ತು. ಅದು ಈ ವರ್ಷ ನೆರವೇರ್ತ್ಕಣಿ. ಮತ್ತು ಸ್ಕೈ ಡ್ರೈವಿಂಗ್ ಒಂದು ಆಸೆ ಇತ್ತು, ಅದು ಫ್ಯೂಚರಲ್ಲಿ ನೆರವೇರ್ತನಲ್ಲಿ ಎಣಿಸ್ಕೊಂಡಿದ್ದೆ. ಮತ್ತು ಒಳಗಿನ ಪ್ರಪಂಚದಲ್ಲಿ ಒಳಗಿನ ಪ್ರಾಣಿಗಳೆಲ್ಲ ಹಿಂಗಿದ್ದಿತ್ತು ಕಣಿ. ಇದು ಯಾವುದೋ ಒಂದು ಮೀನು, ಇದ್ರ ಹೆಸರೆಲ್ಲ ನಂಗೆ ಗೊತ್ತಿಲ್ಲ, ಅದು ನಮ್ಮನ್ನು ಕಣ್ಕೊಂಡು ಓಡ್ತಿತ್ತು, ನಾನು ಅದನ್ನು ಓಡಿಸಿದ್ದೆ. ಮತ್ತೆಂತಂದರೆ ಅಲ್ಲೊಂದು ಕಲ್ಲು ಇತ್ತು, ಆ ಕಲ್ಲು ಚಿನ್ನದ ಥರ ಹೊಳಿತಿತ್ತು. ನಾವು ಹೆಂಗೆ ನಮ್ಮ ಮನೆಗೆ ಹಾವು ಗೀವು ನುಗ್ಗಿದ್ರೆ ಹೆಂಗೆ ಓಡುತ್ತೋ ಹಾಗೆ ಅಲ್ಲಿನ ಪ್ರಾಣಿಗಳು ಸಹಿತ ನಮ್ಮನ್ನು ನೋಡ್ಕೊಂಡು ಹಾಗೆ ಓಡ್ತಿದ್ದಿದ್ದು. ಮತ್ತೆಂತಂದರೆ ಒಳಗಿನ ಪ್ರಪಂಚ ಹೊರಗಿನ ಪ್ರಪಂಚಕ್ಕಿಂತ ತುಂಬ ಸೈಲೆಂಟ್ ಆಗಿದ್ದಿತ್ತು, ಹಾಗೆ ಸುಂದರವಾಗಿಯೂ ಇದ್ದಿತ್ತು. ಹಂಗಂದೇಳಿ ನಾನು ಹೊರಗಿನ ಪ್ರಪಂಚನ ದ್ವೇಷಿಸ್ತಿಲ್ಲ, ಆದರೂ ನನಗೆ ಅದೇ ಬೆಟ್ರ್ ಅನಿಸ್ತು. ನೇತ್ರಾಣಿಗೆ ಬಜರಂಗಬಲಿ ದೇವಸ್ಥಾನಕ್ಕೆ ಮಾವಿನ ಹಣ್ಣಿನ ನೈವೇದ್ಯ ಇಡ್ತಾರೆ ಹೇಳಿದ್ರು. ಎಂತ ಕೊಯ್ತ ಅದ, ಹನುಮಂತ ಸಣ್ಣವನಿಪ್ಪತ್ತಿಗೆ ಸೂರ್ಯನ ನೋಡ್ಕೊಂಡು ಅಲ್ಲಿ ಯಾವುದೋ ಮಾವಿನ ಹಣ್ಣಿತ್ತನಲ್ಲಿ ಕಿತ್ಕ ತಿಮ್ಕೊ ಒಯ್ದ. ಆಗ ಪರಿಸರದ ಸಮತೋಲನ ಹಾಳು ಮಾಡ್ತಿದ್ದನಲ್ಲಿ ಇಂದ್ರ ಅವನ್ನ ವಜ್ರಾಯುಧದಲ್ಲಿ ಹೊಡೆದು ಉರುಳಿಸಿದ. ಹಾಗಾಗಿ ವರ್ಷಕ್ಕೊಂದ್ಸಲಿ ಅಲ್ಲಿನ ಜನ ಮಾವಿನ ಹಣ್ಣಿನ ಹನುಮಂತನ ನೈವೇದ್ಯ ಮಾಡಿ ಅವನ ಶ್ರೇಯಸ್ಸು ಇನ್ನೂ ಜಾಸ್ತಿ ಆಗಲಿ ಅನ್ನಿ ಹೇಳಿ ಬೇಡ್ಕೊಂಡು ಬತ್ತರು. ಇನ್ನೊಂದು ವಿಷಯ ಅಂತಂದರೆ, ನೀವು ಬೆಳಿಗ್ಗೆ ಒಂಬತ್ತು ಗಂಟೆಗೆ ಬಂದು ಒಂದು ಗಂಟೆ ಒಳಗೆ scuba driving ಮುಗಿಸಿ ಮತ್ತೆ ಅರ್ಧ ದಿನ ಮುರುಡೇಶ್ವರ ಕಾಣ್ಕನಲ್ಲಿ ಬಂದರೆ ಆ ಕೆಲಸ ಎಲ್ಲ ಮಾಡೋಕೆ ಹೋಗಬೇಡಿ. ಬೆಳಗ್ಗೆ ಒಂಬತ್ತು ಗಂಟೆಗೆ ನೀವು ಬೋಟ್ ಹತ್ತಿರ ಸಂಜೆ ಏಳು ಅಷ್ಟರೊಳಗೆ ಹೆಚ್ಚು ಕಮ್ಮಿ ಅಂದರೂ ನಾಲ್ಕು ಗಂಟೆ ಆಗಿರುತ್ತೆ. ಅಷ್ಟು ಟೈಮ್ ಹಿಡಿತು, ಅಷ್ಟು ಟೈಮ್ ಬೇಕಾದ್ ಕೂಡ. ಬಪ್ಪಕ್ಕಿಂತ ಮುಂಚೆ ಪರ್ಫೆಕ್ಟ್ ಪ್ಲ್ಯಾನ್ ಜೊತೆ ಬಂದರೆ ನಿಮಗೆ ಯಾವ ಸಮಸ್ಯೆನೂ ಆಗ್ತಿಲ್ಲ. ಆಮೇಲೆ ಎಲ್ಲ ಫ್ರೆಶ್ ಅಪ್ ಎಲ್ಲ ಆಗಿ ನಾವು ಸೀದಾ ದೇವಸ್ಥಾನಕ್ಕೆ ಹೋಯ್ತು. ಸನ್ಸೆಟ್ ಹೊತ್ತಲ್ಲಿ ಶಿವನ ವಿಗ್ರಹದ ಒಂದು ವ್ಯೂ ಹಿಂಗೆ ಕಾಣ್ತಿತ್ತು. ನಮಗಂತೂ ಇಷ್ಟ ಆಯಿತು, ನಿಮಗೂ ಇಷ್ಟ ಆಯ್ತು ಅನ್ನೋಲ್ಲಿ ಭಾವಿಸಿದೆ. ಇನ್ನು ಮುರುಡೇಶ್ವರ ದೇವಸ್ಥಾನದ ಬಗ್ಗೆ ನಿಮ್ಗೆ ಜಾಸ್ತಿ ಹೇಳೋಕ್ಕಾದಿಲ್ಲ ಬಿಡಿ, ಎಂತಕಂದರೆ ನಿಮ್ಗೆ ಆಲ್ರೆಡಿ ಎಲ್ಲ ಗೊತ್ತಿತ್ತು ನನಗೂ ಗೊತ್ತಿತ್ತು. ಹದಿನಾರನೇ ಶತಮಾನದಲ್ಲಿ ಶುರುವಾದ ಈ ದೇವಸ್ಥಾನ ಎರಡು ಸಾವಿರದ ಎಂಟರಿಂದ ಇಂಪ್ರೂವ್ ಶುರುವಾಗಿ ಈಗ ವಿಶ್ವವಿಖ್ಯಾತಿಯನ್ನು ಪಡ್ಕೊಂಡಿತ್ತು. ಇದಿಷ್ಟ ನನ್ನ ಅನುಭವ ಇದ್ದಿತ್ತು. ಈ ವಿಡಿಯೋದಲ್ಲಿ ನಾನು ಕೊಟ್ಟ ಎಲ್ಲ ಇನ್ಫಾರ್ಮೇಷನು ನಿಮ್ಗೆ ಯೂಸ್ಫುಲ್ ಆಯ್ತು ಅನ್ನೋಲ್ಲಿ ಭಾವಿಸ್ತೆ. ಹಾಗೆ ನೀವು ಈ ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಹಾಗೆ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೆ. ಅಲ್ಲಿವರೆಗೂ take care, tata, bye bye.